Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಆತನು ಘನಪಡಿಸುವ. ಬನ್ನಿ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. Come, let us worship God. ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಸಿಂಹಾಸನಾಸೀನನಾದವನೇ, ಪರಿಶುದ್ಧನೇ, ಪರಿಶುದ್ಧನೇ, ಸಿಂಹಾಸನಾಸೀನನಾದವನೇ, ಪರಿಶುದ್ಧನೇ, ಪರಿಶುದ್ಧನೇ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ. ಆದಿಯೂ ಅಂತ್ಯವೂ ಆದವನೇ, ಅಲ್ಫ ಒಮೆಗವೂ ಆದವನೇ, ಆದಿಯೂ ಅಂತ್ಯವೂ ಆದವನೇ, ಅಲ್ಫ ಒಮೆಗವೂ ಆದವನೇ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ.
ಕೆರೂಬಿಯರು ಸೆರಾಫಿಯರು ನಿಮಗೆ ಸ್ತುತಿಸುವ ಪರಿಶುದ್ಧನೇ. ಕೆರೂಬಿಯರು ಸೆರಾಫಿಯರು ನಿನಗೆ ಸ್ತುತಿಸುವ ಪರಿಶುದ್ಧನೇ. ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ. ಏಳು ದೀಪ ಸ್ತಂಭಗಳ ನಡುವಿನಲ್ಲಿ ಚಲಿಸುವ ನಮ್ಮ ಪರಿಶುದ್ಧನೇ. ಏಳು ದೀಪ ಸ್ತಂಭಗಳ ನಡುವಿನಲ್ಲಿ ಚಲಿಸುವ ನಮ್ಮ ಪರಿಶುದ್ಧನೇ. ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ, ಆರಾಧನೆ ನಿಮಗೆ, ಆರಾಧನೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಕೊರಿಂಥರಿಗೆ ಬರೆದ ಎರಡನೇ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ತನೇ ವಚನ, Second Corinthian five chapter twenty verse. ನಾವು ಈ ವಚನವನ್ನು ಓದುವ ಮತ್ತೆ ಧ್ಯಾನ ಮಾಡುವ. ನಾವು ಕ್ರಿಸ್ತನ ರಾಯಭಾರಿಗಳಾಗಿದ್ದೇವೆ. ದೇವರೇ ನಮ್ಮ ಮೂಲಕ ಬುದ್ಧಿ ಹೇಳುವ ಹಾಗಾಯಿತು. ದೇವರೊಂದಿಗೆ ಸಮಾಧಾನವಾಗಿರೆಂದು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ನಾವು ಕ್ರಿಸ್ತನ ರಾಯಭಾರಿಗಳಾಗಿದ್ದೇವೆ. We are the ambassador of Christ. ಯಾರು ನಾವು ಕ್ರಿಸ್ತನ ರಾಯಭಾರಿಗಳು? ಯಾರು ಯಾರು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದನೋ ಅವನು ನಂಬರ್ ಒನ್, ಅವನು ದೇವರ ಮಗನಾಗಿ ಹುಟ್ಟಿದ್ದಾನೆ. ನಂಬರ್ ಟೂ, ಅವನು ಪರಲೋಕದ ಸಿಟಿಸನ್ ಆಗಿದ್ದಾನೆ. ಪರಲೋಕದ ಪೌರತ್ವವನ್ನು, ಹಕ್ಕನ್ನು ಹೊಂದಿದ ವ್ಯಕ್ತಿಯಾಗಿದ್ದಾನೆ. ಲೀಗಲಿ ಆತನು ಪರಲೋಕ ಸಂಸ್ಥಾನದವನು.
ಓಕೆ, ನಂಬರ್ ತ್ರೀ, ದೇವರು ನಮ್ಮನ್ನು ಭೂಲೋಕಕ್ಕೆ ರಾಯಭಾರಿಯಾಗಿ ಕಳಿಸಿದ್ದಾನೆ. ಮೊದಲು ನಮಗೆ ಗೊತ್ತಿರಬೇಕು, ನಾವು ಆರಿಸಲ್ಪಟ್ಟವರು ಲೋಕದಿಂದ. ಲೋಕದಿಂದ ದೇವರು ನಮ್ಮನ್ನು ಆರಿಸಿ ತನ್ನ ಮಕ್ಕಳನ್ನಾಗಿ ಸ್ವೀಕರಿಸಿ ಪರಲೋಕ ಸಂಸ್ಥಾನದವರನ್ನಾಗಿ ಮಾಡಿ ನಮ್ಮನ್ನು ಆತನು ಲೋಕದಿಂದ ಸಪರೇಟ್ ಮಾಡಿದ್ದಾನೆ. ಲೋಕದ ಥಿಂಕಿಂಗ್ನಿಂದ, ಲೋಕದ ಆಲೋಚನೆಗಳಿಂದ, ಲೋಕದ ಲೋಕ ಆಲೋಚಿಸುವ ರೀತಿಯಲ್ಲಿ ನಾವು ಆಲೋಚಿಸಿದಂತೆ ನಮ್ಮನ್ನು ಆತನು ಪ್ರತ್ಯೇಕಿಸಿದ್ದಾನೆ. ಓಕೆ, ಇನ್ನೊಂದು ಸಂಗತಿ ಏನಂತ ಹೇಳಿದ್ರೆ, ಅದೇ ಲೋಕಕ್ಕೆ ದೇವರು ನಮ್ಮನ್ನು ರಾಯಭಾರಿಗಳಾಗಿ ಕಳಿಸಿದ್ದಾನೆ. ಇನ್ನು ರಾಯಭಾರಿ ಆದವನು ಆತನು ಲೋಕಾನುಸಾರವಾಗಿ ನಡೆಯದೆ ಪರಲೋಕಕ್ಕೆ ಅನುಸಾರವಾಗಿ ನಡೆಯಬೇಕು. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ರೋಮಾಪುರದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂದನೇ ವಚನ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನಿಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಾನು ನಿಮಗೋಸ್ಕರ ಓದ್ತೇನೆ, ರೋಮನ್ಸ್ ಟ್ವೆಲ್ ಚಾಪ್ಟರ್. ಆದ್ದರಿಂದ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದು ನಿಮ್ಮನ್ನು ಬೇಡಿಕೊಳ್ಳುವುದೇನೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು. ನನ್ನ ಸಹೋದರರೇ, ನೀವು ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು, ಅಂದರೆ ದೇವರು ನಿಮ್ಮನ್ನು ಕನಿಕರಿಸಿ, ನನ್ನನ್ನು ಕನಿಕರಿಸಿ ಆತನು ಕ್ರಿಸ್ತನ ಕೃಪೆಯಿಂದ ನಮ್ಮನ್ನು ಪುತ್ರರನ್ನಾಗಿ ಮಾಡಿದ್ದಾನೆ, ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ. ನಾವು ದೇವರ ಮಕ್ಕಳಾಗಿದ್ದೇವೆ. ಶರೀರ ಎಂಬ ಮನೆಯಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ನಿಜವಾಗಿ ಬಾರ್ನ್ ಅಗೇನ್ ಅಂದರೆ ಹೊಸದಾಗಿ ಹುಟ್ಟುವ ಮುಂಚೆ, ಯೇಸುವನ್ನು ಅಂಗೀಕಾರ ಮಾಡುವ ಮುಂಚೆ, ಅವನು ಯಾವುದೇ ಶರೀರ ಸಂಬಂಧದಲ್ಲಿ, ಕುಟುಂಬದಲ್ಲಿ, ಹಿನ್ನೆಲೆಯಲ್ಲಿ ಕ್ರೈಸ್ತ ತಂದೆ ತಾಯಿಗಳಿಗೆ ಹುಟ್ಟರು, ಅವನ ಆತ್ಮದಲ್ಲಿ ಅವನು ಸತ್ತ ವ್ಯಕ್ತಿಯಾಗಿದ್ದ. ಆತ್ಮದಲ್ಲಿ ನೋ ಕಮ್ಯುನಿಕೇಷನ್, ಸಂಪರ್ಕವೇ ದೇವರೊಟ್ಟಿಗೆ ಇರಲಿಲ್ಲ. ಬಟ್ ಕ್ರಿಸ್ತನಲ್ಲಿ ನಮ್ಮ ಆತ್ಮಿಕ ಮನುಷ್ಯ ಆತನು ನೂತನವಾಗಿದ್ದಾನೆ, ದೇವರಿಂದ ಹುಟ್ಟಿದ್ದಾನೆ, ಆತನು ದೇವರ ಮಗನಾಗಿದ್ದಾನೆ. ಈಗ ದೇವರು ಹೊಸ ಒಡಂಬಡಿಕೆಯಲ್ಲಿ ನಮಗೆ ಮಾತಾಡುವಂಥದ್ದು ನಮ್ಮ ಆತ್ಮಕ್ಕೆ. ದೇವರು ನಮ್ಮ ಶರೀರಕ್ಕೆ ಮಾತಾಡುವುದಿಲ್ಲ, ನಮ್ಮ ಆತ್ಮಕ್ಕೆ ಮಾತಾಡುವುದು. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನಾರನೇ ವಚನ, ನಾವು ದೇವರ ಮಕ್ಕಳಾಗಿದ್ದೇವೆಂದು ಪವಿತ್ರ ಆತ್ಮನು ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡ್ತಾನೆ. ನಮ್ಮ ಮನಸ್ಸಿಗೆ ಹೇಳಲಿಲ್ಲ, ನಮ್ಮ ಆತ್ಮಕ್ಕೆ ಸಾಕ್ಷಿ ಕೊಡ್ತಾನೆ. ಬೇಕಾದ್ರೆ ನಾವು ಓದುವ ಎಂಟನೇ ಅಧ್ಯಾಯ ಎಂಟನೇ ಅಧ್ಯಾಯ ಹದಿನಾರನೇ ವಚನ. ನಾವು ದೇವರ ಮಕ್ಕಳಾಗಿದ್ದೆಂಬುದಕ್ಕೆ ಪವಿತ್ರ ಆತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಸಿ, ಹಳೆ ಒಡಂಬಡಿಕೆಯಲ್ಲಿ ದೇವರು ನಮ್ಮ ಆತ್ಮದೊಂದಿಗೆ ಮಾತಾಡ್ತಿರ್ಲಿಲ್ಲ. ಅವನ ಏನೇ ಸಂಪರ್ಕ ಇದ್ದರೂ, ಕಮ್ಯುನಿಕೇಷನ್ ಇದ್ದರೂ ಅದು ಮನುಷ್ಯನ ಶರೀರದೊಟ್ಟಿಗೆ ಇತ್ತು. ಯಾವಾಗ ನಾವು ಯೇಸುನ ಅಂಗೀಕಾರ ಮಾಡಿದೆವು, ಆಗ ನಮ್ಮ ಒಳಗಿನ ಮನುಷ್ಯ, the real man, ಆತ್ಮಿಕ ಮನುಷ್ಯ, ಆತನು ಸತ್ತವನಾಗಿದ್ದ, ಈಗ ಬದುಕಿದ್ದಾನೆ. ಬದುಕಿದ ನಂತರ ದೇವರು ಶರೀರದ ಹೊರಗಿನ ಮನುಷ್ಯನೊಟ್ಟಿಗೆ ಮಾತಾಡುವುದಿಲ್ಲ, ನಮ್ಮ ಅಂತರದ ಮನುಷ್ಯನೊಟ್ಟಿಗೆ ಆತನು ಮಾತಾಡ್ತಾನೆ. ನಮ್ಮ ಅಂತರದ ಮನುಷ್ಯನಿಗೆ ನಾನು ಹೇಳುತ್ತಾನೆ, ನಿಮ್ಮ ಹೊರಗಿನ ಶರೀರವನ್ನು ನೀವು ಏನು ಮಾಡಬೇಕಂತ. He's giving instruction ಅದು ನಮಗೆ ಕೊಟ್ಟಿದ್ದಾನೆ. ಅದಕ್ಕೆ ಬೈಬಲ್ ಹೇಳುತ್ತೆ, ನನ್ನ ಸಹೋದರರೇ, ದೇವರ ಕನಿಕರವನ್ನು ನಿಮ್ಮ ನೆನಪಿಗೆ ತಂದುಕೊಂಡು ನಿಮ್ಮ ನಿಮ್ಮಲ್ಲಿ ಕೇಳಿಕೊಳ್ಳುವುದೆಂದರೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು, ನಿಮ್ಮ ನಿಮ್ಮ ಶರೀರವನ್ನು, ನಿಮ್ಮ ನಿಮ್ಮ ಸೆನ್ಸ್ ನಾಲೆಜನ್ನು, ನಿಮ್ಮ ಶರೀರದ ಇನ್ಫಾರ್ಮೇಷನನ್ನು, ನಿಮ್ಮ ಶರೀರ ಏನು ಹೇಳ್ತದೆ, ಇಲ್ಲಿಯ ಸಿಸ್ಟಮ್, ಆ ಶರೀರ ಇಲ್ಲಿಯ ಸಿಸ್ಟಮ್ಗೆ ಒಳಗಾಗಿದೆ. ಓಕೆ, ಒಳಗಾಗಿದೆ, ಇಲ್ಲಿಯ ಒಂದು ನಡತೆಗೆ ಒಳಗಾಗಿದೆ, ಇಹಲೋಕದ ಆಚಾರಕ್ಕೆ ಅದು ಒಳಗಾಗಿದೆ. ನಿಮ್ಮ ಶರೀರಕ್ಕೆ ಹೇಳ್ತಾ ಇದ್ದೇನೆ, ನಿಮ್ಮ ನಿಮ್ಮ ಶರೀರಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾದ ಸಜೀವ ಯಜ್ಞವಾಗಿ ಸಮರ್ಪಿಸಿರಿ. ಈ ಶರೀರವನ್ನು ಮೀಸಲು, ಮೀಸಲು ಅಂತ ಹೇಳಿದರೆ ಓನ್ಲಿ ಫಾರ್ ಗಾಡ್. ಈ ಶರೀರವನ್ನು ಯಾವ ಮನುಷ್ಯನು ಉಪಯೋಗಿಸಬಾರದು, ಬೇರೆ ಯಾರು ಕೂಡ ಉಪಯೋಗಿಸಬಾರದು, ಯಾರಿಗೋಸ್ಕರ ಅದು ಉಪಯೋಗಿಸಬಾರದು. ಈ ಶರೀರವನ್ನು ಕೇವಲ ದೇವರಿಗೆ ಮೀಸಲಾದದ್ದು, ಮೀಸಲಾದಂದರೆ ಪ್ರತ್ಯೇಕವಾದದ್ದು, ಓನ್ಲಿ ಫಾರ್ ಗಾಡ್. ಒಂದು ಒಂದು ವಸ್ತುವನ್ನು ಮೀಸಲಾಗಿ ನೀವು ಇಡ್ತೀರಿ, ಆ ವಸ್ತುವನ್ನು ಆ ವ್ಯಕ್ತಿಗೆ ಮಾತ್ರ, ಅದನ್ನು ಬೇರೆ ಯಾರು ಉಪಯೋಗಿಸಲಿಕ್ಕೆ ಆಗುವುದಿಲ್ಲ. ಅದೇ ರೀತಿ ದೇವರು ಇಲ್ಲಿ ಹೇಳ್ತಾನೆ, ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲು ಮತ್ತು ಮೆಚ್ಚುಗೆಯಾದ ಸಜೀವ ಯಜ್ಞವಾಗಿ ಅರ್ಪಿಸಿರಿ. ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆ. ಯಾರಿಗೆ ಹೇಳ್ತಾ ಇದ್ದಾನೆ? ನಮ್ಮ ಇನ್ನರ್ ಮ್ಯಾನಿಗೆ. ನಮ್ಮ ಇನ್ನರ್ ಮ್ಯಾನ್ ಆತನು ಪರಲೋಕದಲ್ಲಿ ಹುಟ್ಟಿದ್ದಾನೆ. ನಮ್ಮ ಇನ್ನರ್ ಮ್ಯಾನ್, ನಮ್ಮ ಒಳಗಿನ ಮನುಷ್ಯ, ಆತನು ಕ್ರಿಸ್ತನ ರಾಯಭಾರಿಯಾಗಿದ್ದಾನೆ. ನೀವು ಭೂಲೋಕದಲ್ಲಿ ಕ್ರಿಸ್ತನ ರಾಯಭಾರಿಗಳಾಗಿದ್ದೀರಿ. ಈ ದೇಹ ಎಂಬುದು ನಿಮ್ಮ ವಾಸಿಸುವ ಮನೆ, ದೇಹ ಎಂಬ ಗುಡಾರ ಅಂತ ಹೇಳ್ತಾರೆ. ರಿಯಲ್ ಮ್ಯಾನ್, ಒಳಗೆ ಇರುವ ವ್ಯಕ್ತಿ, ನೀನು ಕ್ರಿಸ್ತನ ರಾಯಭಾರಿಯಾಗಿದ್ದಿ. ಒಂದು ರಾಯಭಾರಿ ಆತನು ತನ್ನ ಸ್ವಂತ ದೇಶದಲ್ಲಿ ಆತನು ಕಾರ್ಯಪ್ರವೃತ್ತನಾಗುವುದಿಲ್ಲ. ಫಾರ್ ಎಕ್ಸಾಂಪಲ್, ಭಾರತ ದೇಶದ ರಾಯಭಾರಿ ಆತನು ಯಾವ ದೇಶಕ್ಕೆ ಕಳುಹಿಸಲ್ಪಟ್ಟಿದ್ದಾನೋ, ಫಾರ್ ಎಕ್ಸಾಂಪಲ್ ಅಮೆರಿಕಕ್ಕ, ಸಿಂಗಾಪುರಕ್ಕ ಅಥವಾ ಆಸ್ಟ್ರೇಲಿಯಾಕ್ಕ, ಯಾವ ದೇಶಕ್ಕೆ ಅವನು ಕಳುಹಿಸಲ್ಪಟ್ಟಿದ್ದಾನೋ ಆ ದೇಶದ ಪರವಾಗಿ ಪವರ್ ಆಫ್ ಅಟರ್ನಿ ಅವನಿಗೆ ಅಧಿಕಾರ ಕೊಡಲ್ಪಡ್ತದೆ. ಅಲ್ಲಿ ಯಾರದ್ದು ವೀಸಾವನ್ನು ಅವನು ತಡೆಯಬಹುದು, ವೀಸಾವನ್ನು ರಿಲೀಸ್ ಮಾಡ್ಬೋದು. ಯಾರದ್ದು ಪಾಸ್ಪೋರ್ಟನ್ನು ಎಕ್ಸ್ಟೆನ್ಷನ್ ಮಾಡ್ಬೋದು, ಪಾಸ್ಪೋರ್ಟನ್ನು ತಡೆ ಹಿಡಿಬೋದು. ಅವನು ಏನು ಅಲ್ಲಿ ರಿಲೀಸ್ ಮಾಡ್ತಾನೆ ಅದು ಆಲ್ರೆಡಿ ಇಲ್ಲಿ ರಿಲೀಸ್ ಆಗಿದೆ, ಅವನಿಗೆ ಆಲ್ರೆಡಿ ಅನುಮತಿ ಕೊಡಲ್ಪಟ್ಟಿದೆ. ಅವನೇನು ಅಲ್ಲಿ ಸ್ಯಾಂಕ್ಷನ್ ಮಾಡ್ತಾನೆ ಇಲ್ಲಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಯಾರ ಪಾಸ್ಪೋರ್ಟನ್ನು ರಿನ್ಯೂ ಮಾಡ್ತಾನೆ ಅದು ಆಲ್ರೆಡಿ ಇಲ್ಲಿ ರಿನ್ಯೂ ಆಗಿದೆ, ಇದು ಕಂಟಿನ್ಯೂ ಆಗ್ತದೆ, ಇಲ್ಲಿ ಬಂದು ಚೇಂಜ್ ಮಾಡಬೇಕಾಗಿಲ್ಲ. But full power, full authority ಅವನಿಗೆ ಅಲ್ಲಿ ಕೊಡಲ್ಪಡುತ್ತದೆ. ಇಲ್ಲಿ ನಾವು ಕೂಡ ಲೋಕದಲ್ಲಿ ಏನು ತಡೆಯುತ್ತೇವೋ ಅದು ಪರಲೋಕದಲ್ಲಿ ಆಲ್ರೆಡಿ ತಡೆಯಲ್ಪಟ್ಟಿದೆ. ನಾವು ಲೋಕದಲ್ಲಿ ಏನು ಬಿಚ್ಚುತ್ತೇವೋ ಅದು ಪರಲೋಕದಲ್ಲಿ ಆಲ್ರೆಡಿ ಬಿಚ್ಚಲ್ಪಟ್ಟಿದೆ. ಅಂಥ ಒಂದು ಅಧಿಕಾರದಲ್ಲಿ ಪ್ರತಿಯೊಬ್ಬ ವಿಶ್ವಾಸಿಯನ್ನು ದೇವರು ಈ ಭೂಲೋಕದಲ್ಲಿ ಇಟ್ಟಿದ್ದಾರೆ. ಅದಕ್ಕೆ ಬೈಬಲ್ ಹೇಳ್ತದೆ, ಈ ಲೋಕದ ಸಿಸ್ಟಮಿನ ಪ್ರಕಾರ ನೀವು ನಡೆಯದೆ ನೂತನ ಮನಸ್ಸನ್ನು ಹೊಂದಿದವರಾಗಿ ಪರಲೋಕ ಭಾವದವರಾಗಿರಿ. ನೀನು ಆರೋಗ್ಯವನ್ನು ಬಿಡುಗಡೆ ಮಾಡ್ಬೋದು ಅಥವಾ ಆರೋಗ್ಯವನ್ನು ತಡೆಯಬಹುದು. ಒಬ್ಬ ವ್ಯಕ್ತಿಗೆ ನೀವು ಆರೋಗ್ಯವನ್ನು ಬಿಡುಗಡೆ ಮಾಡ್ಬೋದು, ನಿತ್ಯ ಜೀವವನ್ನು ಬಿಡುಗಡೆ ಮಾಡ್ಬೋದು, ಒಬ್ಬ ವ್ಯಕ್ತಿಗೆ ಸಮೃದ್ಧಿಯನ್ನು ಬಿಡುಗಡೆ ಮಾಡ್ಬೋದು. ನಿನಗೆ ಬ್ಯಾಕಪ್ ಆಗಿ ಇಡೀ ಪರಲೋಕದ ಸೈನ್ಯ ನಿನ್ನ ಪರವಾಗಿ ನಿಲ್ಲಿದೆ. ಇಡೀ ಪರಲೋಕ ನಿನಗೋಸ್ಕರ ನಿಂತಿದೆ, ನಿನ್ನನ್ನು ಬ್ಯಾಕಪ್ ಮಾಡುತ್ತಾ ಇದೆ. ಆ ದೇವದೂತರು ನೀನು ರಾಯಭಾರಿ ಅಂತ ದೇವದೂತರಿಗೆ ಗೊತ್ತು, ನೀನು ಕ್ರಿಸ್ತನ ರಾಯಭಾರಿ ಅಂತ ದುರಾತ್ಮಗಳಿಗೆ ಕೂಡ ಗೊತ್ತು, ನೀನು ಕ್ರಿಸ್ತನ ರಾಯಭಾರಿ ಅಂತ ಪರಲೋಕಕ್ಕೂ ಗೊತ್ತು, ನೀನು ಕ್ರಿಸ್ತನ ರಾಯಭಾರಿ ಅಂತ ನರಕಕ್ಕೂ ಕೂಡ ಗೊತ್ತು, ನೀನು ಕ್ರಿಸ್ತನ ರಾಯಭಾರಿ ಅಂತ ದೇವರಿಗೂ ಗೊತ್ತು, ಯೇಸುವಿಗೆ ಗೊತ್ತು, ಪವಿತ್ರಾತ್ಮನಿಗೆ ಗೊತ್ತು, ಪರಲೋಕದಲ್ಲಿರುವ ಭಕ್ತರಿಗೂ ಗೊತ್ತು ನೀನು ಕ್ರಿಸ್ತನ ರಾಯಭಾರಿ ಅಂತ. ಈ ಭೂಲೋಕವನ್ನು ಬಿಟ್ಟು ಹೋದವರು ಅವರು ಅನಿಸ್ತಾರೆ, ಈ ಮನುಷ್ಯ ತಿಳಿಬೇಕು, ಫಂಕ್ಷನ್ ಆಗಬೇಕಂತ. ಅವ್ರಿಗೆ ಗೊತ್ತು, ಅಲ್ಲಿ ಹೋದಾಗೆಲ್ಲ ಪ್ರಕಟ ಆಗಿದೆ. But that is too late. But ಇಲ್ಲಿ ನಮಗೆ ಪ್ರಕಟಿಸುವಂಥದ್ದು ದೇವರ ವಾಕ್ಯ ನಿಮ್ಮ ಕುರಿತಾಗಿ, ಪವಿತ್ರ ಆತ್ಮ. ನೀವೆಷ್ಟು ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡುತ್ತೀರಿ, ಧ್ಯಾನ ಮಾಡುತ್ತೀರಿ, ಅನ್ಯ ಭಾಷೆಯಲ್ಲಿ ಮಾತಾಡ್ತೀರಿ, ಆಗ ನಿಮ್ಮ ಒಳಗಿನ ಮನುಷ್ಯ ರಿಯಲ್ ಏನಾಗಿದ್ದಾನೆ ಅವನು ಹೇಳ್ತಾನೆ, ಆ ರಾಯಭಾರಿ ಹೇಳ್ತಾನೆ. ಪ್ರೇರೆ, ನೀವು ಏನು ರಾಯಭಾರಿಯಾಗಿ ಈ ಭೂಲೋಕದಲ್ಲಿ ಕೆಲಸ ಮಾಡಿದ್ದೀರಿ, ಅದಕ್ಕೆ ನಿಮಗೆ ರಿವಾರ್ಡ್ ಇದೆ. ಇಲ್ಲಿ ನೀವು ದುರಾತ್ಮಗಳು ಹೊರಗೆ ಹಾಕ್ಬೋದು, ಯಾಕೆ ಈ ಶರೀರ ನಿಮಗೆ ಇದೆ. ಇಲ್ಲಿ ನೀವು ಪವರ್ ಆಫ್ ಅಟರ್ನಿಯನ್ನು ಯೂಸ್ ಮಾಡ್ಬೋದು. ಒಮ್ಮೆ ನೀನು ದೇಹವನ್ನು ರಿಟರ್ನ್ ಹೋದಿ, ಪರಲೋಕಕ್ಕೆ ಹೋದಿ, ದೇಹ ಬಿಟ್ಟು ಮತ್ತೆ ನಿನಗೆ ಅಲ್ಲಿ ಯಾವ ಈ ಭೂಲೋಕದಲ್ಲಿ ಯಾವ ಅಧಿಕಾರ ಇಲ್ಲ. ಮತ್ತು ರಾಯಭಾರಿಗೆ ತನ್ನ ಸ್ವಂತ ದೇಶದಲ್ಲಿ ಯಾವ ಪವರ್ ಇಲ್ಲ. ಅವನ ಸ್ವಂತ ದೇಶದಲ್ಲಿ ರಾಯಭಾರಿ ಫಂಕ್ಷನ್ ಆಗುವುದಿಲ್ಲ. ಅವನು ಈ ದೇಶದ ಪರವಾಗಿ, ಅವನು ಯಾವ ದೇಶಕ್ಕೆ ಕಳುಹಿಸಲ್ಪಟ್ಟಿದ್ದಾನೋ ಈ ದೇಶದ ಪರವಾಗಿ ಅಲ್ಲಿ ಫಂಕ್ಷನ್ ಆಗುತ್ತಾನೆ. ಪ್ರೇರೇ, ನೀವು ಪರಲೋಕದ ಬಾಗಿಲಾಗಿದ್ದೀರಿ. ನೀವು ಪರಲೋಕದ ಎಕ್ಸ್ಪ್ರೆಷನ್ ಆಗಿದ್ದೀರಿ. ದೇವರು ನಿಮ್ಮನ್ನು ಕ್ರಿಸ್ತನಲ್ಲಿ ಕಳಿಸ್ತಾನೆ. ಅದಕ್ಕೆ ಅಪೊಸ್ತಲ ಪೌಲ ಹೇಳ್ತಾನೆ, ನಾವು ಕ್ರಿಸ್ತನ ರಾಯಭಾರಿಗಳು. ದೇವರೇ ನಮ್ಮ ಮೂಲಕ ಬುದ್ಧಿ ಹೇಳುವ ಹಾಗೆ ಆಯಿತು. ಕ್ರಿಸ್ತನೊಂದಿಗೆ, ದೇವರೊಂದಿಗೆ ಸಮಾಧಾನವಾಗಿರ್ರಿ ಎಂದು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇವತ್ತು ಸುವಾರ್ತೆಯನ್ನು ಸಾರಬೇಕು ಯಾರು? ನಾವೇ ಸಾರಬೇಕು. ಅದಕ್ಕೋಸ್ಕರ ನಾವು ರಾಯಭಾರಿಗಳಾಗಿದ್ದೇವೆ. ಪರಲೋಕದ ಸುವಾರ್ತೆಯನ್ನು, ಕ್ರಿಸ್ತನ ಸುವಾರ್ತೆಯನ್ನು ನಾವು ಹೇಳಬೇಕು. Praise God. ನೀವು ಹೇಳುವುದಂತ ಹೇಳಿದರೆ, ನೀವು ಸುವಾರ್ತೆಯನ್ನು ಮಾತಾಡಿದ್ರೆ ದೇವರು ನಿಮ್ಮ ಮೂಲಕ ಬುದ್ಧಿ ಹೇಳುತ್ತಾನೆ. ದೇವರು ನಿಮ್ಮ ಮೂಲಕ ಮಾತಾಡುತ್ತಾನೆ. ನೀವು ಬಾಯಿ ತೆರೆಯುವಾಗ ದೇವರು ನಿಮ್ಮ ಮೂಲಕ ಮಾತಾಡುತ್ತಾನೆ. ಫಸ್ಟ್ ಆಫ್ ಆಲ್ ನೀವು ಮೂರು ಸಂಗತಿಗಳನ್ನು ಮೆಡಿಟೇಟ್ ಮಾಡಬೇಕು ನೀವು ದೇವರ ಬಾಯಿ ಆಗಬೇಕಾದ್ರೆ. ಕ್ರಿಸ್ತನಲ್ಲಿ ನೀವು ಯಾರು, ಕ್ರಿಸ್ತನಲ್ಲಿ ನಿಮಗೆ ಏನು ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ನೀವೇನು ಮಾಡಲು ಶಕ್ತರು. ಈ ಕಾನ್ಷಿಯಸ್ ನಿಮ್ಮಲ್ಲಿ ಯಾವಾಗ ಬಿಲ್ಡ್ ಆಗುತ್ತದೆ, every word you are receiving from God. ಪ್ರತಿಯೊಂದು ಮಾತನ್ನು ದೇವರಿಂದ ನೀವು ಹೊಂದುತ್ತೀರಿ. ದೇವರ ಬಾಯಾಗಿ ನೀವು ಮಾತಾಡುತ್ತೀರಿ. ದೇವರ ಬಾಯಾಗಿ ನೀವು ಅನೇಕರಿಗೆ ಕಂಫರ್ಟ್ ಮಾಡುತ್ತೀರಿ. ದೇವರ ಬಾಯಾಗಿ ಅನೇಕರನ್ನು ನೀವು ಬೆಂಕಿಯ ಬಾಯ ಒಳಗಿಂದ ಎಳೆದು ರಕ್ಷಿಸ್ತೀರಿ. ದೇವರ ಬಾಯಾಗಿ ನಿಮ್ಮ ಮೂಲಕ ದೇವರು ತನ್ನ ಕೆಲಸವನ್ನು ಮಾಡುತ್ತಾನೆ. ನಿಮ್ಮ ಮೂಲಕ ಅದ್ಭುತಗಳನ್ನು ಮಾಡುತ್ತಾನೆ. ನಿಮ್ಮ ಮೂಲಕ ಜನರನ್ನು ಆತನು ಕಂಫರ್ಟ್ ಮಾಡುತ್ತಾನೆ. ನೀವು ರಾಯಭಾರಿಗಳಾಗಿ ಒಬ್ಬ ವ್ಯಕ್ತಿಯ ಜೀವಿತದಲ್ಲಿದ್ದ ರೋಗ ವ್ಯಾಧಿಗಳನ್ನು ಬಿಡಿಸಬಹುದು. Praise God. ನೀವು ರಾಯಭಾರಿಗಳಾಗಿ, ನಾವು ಕ್ರಿಸ್ತನ ರಾಯಭಾರಿಗಳಾಗಿದ್ದೇವೆ. ಎವ್ರಿ ಡೇ ಡಿಕ್ಲೇರ್ ಮಾಡಿರಿ, ನಾನು ಕ್ರಿಸ್ತನ ರಾಯಭಾರಿಯಾಗಿದ್ದೇನೆ. ಇವತ್ತು ನಿಮಗೆ ಪವರ್ ಆಫ್ ಅಟರ್ನಿ ಕೊಡಲ್ಪಟ್ಟಿದೆ, ಅಧಿಕಾರ ಕೊಡಲ್ಪಟ್ಟಿದೆ. ಯೇಸುನ ಹೆಸರು, ಆ ಹೆಸರಿಗೆ ಪರಲೋಕ ಸನ್ಮಾನ ಮಾಡುತ್ತದೆ, ನರಕ ಕಂಪಿಸ್ತದೆ. ಆ ಹೆಸರಿಗೆ ದೇವದೂತರು ಬ್ಯಾಕಪ್ ಮಾಡುತ್ತಾರೆ. ಆ ಹೆಸರಿಗೆ ಹೋಲ್ ಹೆವನ್ ಬ್ಯಾಕಪ್ ಮಾಡ್ತಾ ಇದೆ. ನಿಮಗೆ ಗೊತ್ತಾ ಆ ಹೆಸರಿನಲ್ಲಿ ಎಷ್ಟು ಅಧಿಕಾರ ಇದೆ ಅಂತ? ಯೇಸು ಹೇಳಿದ, ಪುನರುತ್ಥಾನಾದ ಯೇಸು ಹೇಳಿದ, ಭೂಲೋಕದಲ್ಲಿಯೂ ಪರಲೋಕದಲ್ಲಿಯೂ ಎಲ್ಲ ಅಧಿಕಾರ ಈಗ ನನಗೆ ಕೊಡಲ್ಪಟ್ಟಿದೆ. ಯೇಸು ಸ್ವಾಮಿ ಪರಲೋಕಕ್ಕೆ ಹೋಗುವಾಗ ಆ ಅಧಿಕಾರವನ್ನು ಕೊಂಡೋಗಲಿಲ್ಲ. ಅದನ್ನು ಆತನು ಸಭೆ ಎಂಬ ತನ್ನ ದೇಹಕ್ಕೆ ಆತನು ಕೊಟ್ಟಿದ್ದಾನೆ. ದೇಹ ಭೂಲೋಕದಲ್ಲಿದೆ, ಶಿರಸ್ಸು ಪರಲೋಕದಲ್ಲಿದೆ. ಕ್ರಿಸ್ತನು ನಮ್ಮಲ್ಲಿ ಇದ್ದು ಭೂಲೋಕದಲ್ಲಿದ್ದಾನೆ. ನಾವು ಕ್ರಿಸ್ತನಲ್ಲಿ ಇದ್ದು ಪರಲೋಕದಲ್ಲಿದ್ದೇವೆ. That is the spiritual relationship. ಎರಡು ಬೈಬಲ್ ಇದೆ, ಕ್ರಿಸ್ತನಲ್ಲಿ ಭೂಮಿ ಮತ್ತು ಪರಲೋಕ ಒಂದಾಗಿದೆ. ನನ್ನ ವಚನ ಅಲ್ಲ, the Bible ಹೇಳ್ತದೆ, ಕ್ರಿಸ್ತನಲ್ಲಿ ಭೂ ಪರಲೋಕಗಳಲ್ಲಿರುವ ಸಮಸ್ತವು ಒಂದಾಗಿದೆ.
ನಾವು ಆಲ್ರೆಡಿ ಕ್ರಿಸ್ತನಲ್ಲಿ ಪರಲೋಕದಲ್ಲಿದ್ದೇವೆ. ನಾವು ಆಲ್ರೆಡಿ ಕ್ರಿಸ್ತನಲ್ಲಿ ಭೂಲೋಕದಲ್ಲಿದ್ದೇವೆ ಮತ್ತು ಕ್ರಿಸ್ತನು ನಮ್ಮಲ್ಲಿದ್ದಾನೆ. ನಾವು ಎರಡು ಲೋಕದಲ್ಲಿ ಕೂಡ ಫಂಕ್ಷನ್ ಆಗುತ್ತೇವೆ. ಎರಡು ಲೋಕದಲ್ಲಿ ಕೂಡ ಪ್ರತಿಯೊಬ್ಬ ಬಾರ್ನ್ ಅಗೇನ್ ಆದ ವಿಶ್ವಾಸಿಗೆ ಅಧಿಕಾರ ಕೊಡಲ್ಪಟ್ಟಿದೆ. ನಾನು ನಿಮಗೋಸ್ಕರ ಓದ್ತೇನೆ. Ephesians one chapter ten verse ಹತ್ತರಲ್ಲಿ ನಾನು ಓದ್ತೇನೆ. ತಾನು ಕಾಲವು ಪರಿಪೂರ್ಣವಾದಾಗ ನಿರ್ವಹಿಸಬೇಕಾದ ಒಂದು ಕೃಪೆಯುಳ್ಳ ಸಂಕಲ್ಪ, ಇದು ಕೃಪೆಯುಳ್ಳ ಪ್ಲ್ಯಾನ್, ಯೋಜನೆ, ಸಂಕಲ್ಪವನ್ನು ಆತನು ಕ್ರಿಸ್ತನಲ್ಲಿ ಮೊದಲೇ ನಿಷ್ಕರ್ಷೆ ಮಾಡಿಕೊಂಡಿದ್ದನು. ಅಂದರೆ ಆಲ್ರೆಡಿ ಕ್ರಿಸ್ತನಲ್ಲಿ ಮೊದಲೇ ಪ್ಲ್ಯಾನ್ ಮಾಡಿಕೊಂಡಿದ್ದನು. ಅದೇನೆಂದರೆ, ಭೂ ಪರಲೋಕಗಳಲ್ಲಿರುವ ಸಮಸ್ತವನ್ನು ಕ್ರಿಸ್ತನಲ್ಲಿ ಒಂದಾಗಿ ಕೂಡಿಸಬೇಕೆಂಬುದೇ. ಕ್ರಿಸ್ತನಲ್ಲಿಯೇ ಸಮಸ್ತವು ಒಂದಾಗುವುದು. Praise God. ಇಲ್ಲಿ ದೇವರ ವಾಕ್ಯ ಹೇಳಿದೆ, ಕ್ರಿಸ್ತನಲ್ಲಿಯೇ ಸಮಸ್ತವು ಒಂದಾಗುವುದು. ಕ್ರಿಸ್ತನಲ್ಲಿ ಸಮಸ್ತವು ಒಂದಾಗಿದೆ. ಓಕೆ, ಮುಂದೆ ನಾನು ಓದ್ತೇನೆ. ಇದಲ್ಲದೆ ಆತನಲ್ಲಿ ನಾವು ದೇವರ ಸ್ವಕೀಯ ಪ್ರಜೆಯಾದೆವು. ಓಕೆ, ಬರಬೇಕಾದ ಕ್ರಿಸ್ತನ್ನು ಎದುರು ನೋಡುತ್ತಿದ್ದ ನಾವು ತನ್ನ ಮಹಿಮೆಯನ್ನು ಪ್ರಖ್ಯಾತಿಪಡಿಸಬೇಕೆಂದು ಸಮಸ್ತ ಕಾರ್ಯಗಳನ್ನು ತನ್ನ ಇಷ್ಟದಂತೆ ನಡೆಸುವ ದೇವರು ತನ್ನ ಸಂಕಲ್ಪದ ಮೇರೆಗೆ ನಮ್ಮನ್ನು ಆದಿಯಲ್ಲೇ ಆರಿಸಿಕೊಂಡನು. ತನ್ನ ಸಂಕಲ್ಪದ ಮೇರೆಗೆ ನಮ್ಮನ್ನು ಆದಿಯಲ್ಲಿ ಆರಿಸಿಕೊಂಡನು. ಆದಿಯಲ್ಲಿ ದೇವರು, ಆದಿಯಲ್ಲಿ ಅಂತ ಹೇಳಿದರೆ ಈ ಭೂಮಿ ಆಕಾಶ ಉಂಟಾಗುವ ಮುಂಚೆ ಆದಿಯಲ್ಲಿ ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಜಗತ್ತು ಉತ್ಪತ್ತಿ ಮಾಡುವ ಮುಂಚೆ ದೇವರು ಕ್ರಿಸ್ತನಲ್ಲಿ ನಿಮ್ಮನ್ನು ನೋಡಿದ್ದಾನೆ. ಓಕೆ, ಕ್ರಿಸ್ತನಲ್ಲಿ ನಿಮ್ಮನ್ನು ಆರಿಸಿಕೊಂಡನು. ನಿಮ್ಮ ರಕ್ಷಣೆಯ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯವನ್ನು ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದ್ದೀರಿ. ನಿಮ್ಮ ರಕ್ಷಣೆಯ ವಿಷಯವಾದ, ಬೈಬಲ್ ಹೇಳುತ್ತೆ, ನಿಮ್ಮ ರಕ್ಷಣೆಯ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯ ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನವಾಗಿದ್ದ ಪವಿತ್ರಾತ್ಮನನ್ನು ಹೊಂದಿದ್ದೀರಿ. ಹೊಂದುತ್ತೀರಿ ಅಲ್ಲ, ಹೊಂದಿದ್ದೀರಿ. Praise God. ಹೊಂದುತ್ತೀರಿ ಬೇರೆ, ಅದು ಫ್ಯೂಚರ್. ಹೊಂದಿದ್ದೀರಿ ಆಲ್ರೆಡಿ, ನೀವು ದೇವರ ಮಕ್ಕಳಾಗಿದ್ದೀರಿ ಆಲ್ರೆಡಿ, ನೀವು ಹೊಂದಿದ್ದೀರಿ ಆಲ್ರೆಡಿ, ನೀವು ದೇವರ ಪುತ್ರರಾಗಿದ್ದೀರಿ. ನೀವು ಪರಲೋಕದ ಕ್ರಿಸ್ತನ ರಾಯಭಾರಿಗಳು ಭೂಲೋಕದಲ್ಲಿ ಆಗಿದ್ದೀರಿ. ದೇವರು ನಿನ್ನ ಮೂಲಕ ನನ್ನ ಮೂಲಕ ಅನೇಕರಿಗೆ ಸಮಾಧಾನವನ್ನು ಹೇಳುವನಾಗಿದ್ದಾನೆ. ಆದ್ದರಿಂದ ಧೈರ್ಯವಾಗಿ ರಾಯಭಾರಿಗಳಾಗಿ ಸುವಾರ್ತೆಯನ್ನು ಮಾತಾಡ್ರಿ, ಒಬ್ಬರನ್ನೊಬ್ಬರು ಎನ್ಕರೇಜ್ ಮಾಡಿರಿ, ಒಬ್ಬರನ್ನೊಬ್ಬರು ಕಟ್ಟಿರಿ, ಒಬ್ಬರನ್ನೊಬ್ಬರು ಕಂಫರ್ಟ್ ಮಾಡಿರಿ, ಸಂತೈಸಿರಿ, ಆದರಿಸಿರಿ, ಬಿಲ್ಡ್ ಮಾಡಿರಿ.
ಯಾವಾಗಲೂ ಮೆಡಿಟೇಟ್ ಮಾಡಿ, ನಾನು ಕ್ರಿಸ್ತನ ರಾಯಭಾರಿ, ನಾನು ಪರಲೋಕ ಸಂಸ್ಥಾನದವನು, ನಾನು ಇಹಲೋಕ ಅನುಸಾರವಾಗಿ ನಡೆಯುವುದಿಲ್ಲ, ನಾನು ನಂಬಿಕೆಯಲ್ಲಿ ನಡೆಯುತ್ತೇನೆ. ನಂಬಿಕೆ ಯಾವುದರ ಮೇಲೆ? ದೇವರ ವಾಕ್ಯ ನನ್ನ ಕುರಿತಾಗಿ ಏನು ಹೇಳ್ತದೆ ಅದೇ ನನ್ನ ನಂಬಿಕೆ ಆಗಿದೆ. ಅದು ನಾನು ನಂಬುತ್ತೇನೆ, ಅದನ್ನು ನಾನು ಜೀವಿಸ್ತೇನೆ, ಅದನ್ನು ನಾನು ಚಲಿಸ್ತೇನೆ, ಅದನ್ನು ನಾನು ಮಾತಾಡುತ್ತೇನೆ. ಫೇತ್ ಅಂದರೆ ಏನು? Speaking from your spirit. ನೀನು ಕ್ರಿಸ್ತನ ರಾಯಭಾರಿ ಅಂತ ಹೇಳಿದರೆ ಶರೀರದಲ್ಲಿ ನೀನು ಇಂಥವರ ಮಗ, ಇಂಥವರ ಮಾಮ, ಇಂಥವರ ತಮ್ಮ, ಇಂಥವರ ಗಂಡ, ಇಂಥವರ ಅಣ್ಣ, ಇಂಥವರ ಮಾಮ, ಏನೇ ಆಗಿರ್ಬೋದು, ಬಟ್ ಅದು ಶರೀರ ಸಂಬಂಧ. ಆತ್ಮ ಸಂಬಂಧದಲ್ಲಿ ನೀವು ದೇವರ ಮಕ್ಕಳಾಗಿದ್ದೀರಿ. ಆತ್ಮ ಸಂಬಂಧದಲ್ಲಿ ನೀವು ದೇವರ ಪುತ್ರರಾಗಿದ್ದೀರಿ. ಪುತ್ರರಾಗಿ ಮಾತಾಡಿ. Speak from your spirit, don't speak from your sense. ನಾನು ಮಾಮ, ನಾನು ಅಣ್ಣ, ನಾನು ಪಪ್ಪ ಅಂತ ಅಲ್ಲ. ನೀವು ಆತ್ಮದಲ್ಲಿ ಮಾತಾಡ್ರಿ. ನಾನು ದೇವರ ಮಗ, ನಾನು ಕ್ರಿಸ್ತನಲ್ಲಿ ದೇವರ ರಾಯಭಾರಿ, ಕ್ರಿಸ್ತನಲ್ಲಿ ಆರೋಗ್ಯವಂತನಾದ ದೇವರಿಗೆ ಆರೋಗ್ಯವಂತನಾದ ಮಗನಾಗಿ ನಾನು ಹುಟ್ಟಿದ್ದೇನೆ. Walking in divine health, walking in divine authority, walking in divine favour, walking in divine protection, walking in divine joy, walking in divine prosperity. ಅಭಿವೃದ್ಧಿಯಲ್ಲಿ ನಾನು ಜೀವಿಸ್ತೇನೆ. ನೀವು ಯಾವಾಗ ಹೇಳುತ್ತೀರಿ, spiritual world give birth to the natural. Praise God. ದೇವರು ಎಲ್ಲವನ್ನು ಸೃಷ್ಟಿ ಮಾಡಿದ ಸ್ಪಿರಿಚುವಲಿ. ಕಾಣುವಂಥ ಈ ಜಗತ್ತು ಕಾಣದ ಲೋಕದಿಂದ ಉಂಟಾಗಿದೆ ಎಂದು ನಾವು ನಂಬಿಕೆಯ ಮೂಲಕ ನಾವು ತಿಳಿತೇವೆ. ನೀವು ಸ್ಪಿರಿಚುವಲ್ ರಲ್ಮಲ್ಲಿ ಮಾತಾಡಿದರೆ ನ್ಯಾಚುರಲ್ ವರ್ಲ್ಡಲ್ಲಿ ಸಂಗತಿಗಳು ಹುಟ್ಟುತ್ತವೆ. ನಿಮ್ಮ ಮನೆಯಲ್ಲಿ ಏನು ಕೊರತೆ ಇದೆ, ಕೊರತೆ ಮಾತಾಡಬೇಡ್ರಿ. ನೀತಿವಂತರ ಮನೆಯಲ್ಲಿ ನಾನು ಕ್ರಿಸ್ತನಲ್ಲಿ ನೀತಿವಂತನಾಗಿದೆ, ನನ್ನ ಮನೆಯಲ್ಲಿ ಧನ ಐಶ್ವರ್ಯಗಳು ಇದ್ದೇ ಇರುವವು. Speak word in the realm, it will give birth to the natural. ನಿಮ್ಮ ಮನೆಯಲ್ಲಿ ಧನ ಐಶ್ವರ್ಯಗಳು ಇರ್ತವೆ. Praise God. ನಿಮ್ಮ ಮನೆಯಲ್ಲಿ ಕೊರತೆ ಇರುವುದಿಲ್ಲ. ಸ್ಪೀಕ್ ವರ್ಡ್, ವರ್ಡನ್ನು ಮಾತಾಡಿ, ಸ್ಪಿರಿಚುವಲಿ ಮಾತಾಡ್ರಿ. ನೀವು ಕ್ರಿಸ್ತನಲ್ಲಿ ರಾಯಭಾರಿಗಳು. ಯೆಹೋವನ ಕುರುಬ, ನಾನು ಕೊರತೆ ಪಡುವುದಿಲ್ಲ. ಸ್ಪಿರಿಚುವಲ್ ವರ್ಲ್ಡಲ್ಲಿ ಸಮೃದ್ಧಿ ನಿನ್ನ ಹತ್ತಿರ ಬಂತು ಅಂತ ಹೇಳಿದರೆ natural world cannot hold you back. Praise God. ಅದರಿಂದ you are not ordinary. ಈ ವಚನವನ್ನು ಡೀಪಾಗಿ ಮೆಡಿಟೇಟ್ ಮಾಡಿ. Second Corinthian five chapter twenty verse, ನಾವು ಕ್ರಿಸ್ತನ ರಾಯಭಾರಿಗಳಾಗಿದ್ದೇವೆ. ದೇವರೇ ನಮ್ಮ ಮೂಲಕ ಬುದ್ಧಿ ಹೇಳುವನಾಗಿದ್ದಾನೆ. ದೇವರೊಂದಿಗೆ ಕ್ರಿಸ್ತನಲ್ಲಿ ಸಮಾಧಾನವಾಗಿರಿ ಎಂದು ನಾವು ಹೇಳುವರಾಗಿದ್ದೇವೆ ಎಂದು ಅಪೊಸ್ತಲ ಪೌಲನು ಹೇಳುತ್ತಾನೆ. ಪ್ರಿಯರೇ, ಯಾರು ನೀವು ಇಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ಎಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time.
ಯಾರು ಯಾರು ಆತನ ಅಂಗೀಕಾರ ಮಾಡಿದರೂ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದ, ಪುರುಷನ ಇಚ್ಛೆಯಿಂದ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. ದೇವರು ಆತ್ಮಸ್ವರೂಪಿ. ಆತ್ಮಸ್ವರೂಪಿಯಾದ ದೇವರಿಗೆ ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನೀವು ಹುಟ್ಟುತ್ತೀರಿ. Okay, I will lead in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ನೀನು ನಮ್ಮ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳಿಸಿ, ಆತ ನಮಗೋಸ್ಕರ ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟು ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನನಾದನೆಂದು ನಾವು ನಮ್ಮ ಹೃದಯದಲ್ಲಿ ನಂಬುತ್ತೇವೆ. ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಅನೌನ್ಸ್ ಮಾಡುವ ಮೂಲಕ ರಕ್ಷಣೆ ಆಗುತ್ತದೆ ಅಂತ ವಾಕ್ಯ ನಾವು ಘೋಷಿಸ್ತಾ ಇದ್ದೇವೆ, ಯೇಸು ನಮ್ಮ ಕರ್ತನೆಂದು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ಹೊಂದಿದ್ದೇವೆ. ನಾವು ಕ್ರಿಸ್ತನಲ್ಲಿ ರಾಯಭಾರಿಗಳಾಗಿದ್ದೇವೆ. ಕ್ರಿಸ್ತನಲ್ಲಿ ನಾವು ಪರಲೋಕ ಸಂಸ್ಥಾನದವರಾಗಿದ್ದೇವೆ. ಈ ಒಂದು ತಿಳುವಳಿಕೆ, ಈ ಒಂದು ಗ್ರಹಿಕೆ ತಂದೆ ಪ್ರತಿಯೊಬ್ಬರಿಗೆ ಉಂಟಾಗಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ ಯೇಸು ನಾಮದಲ್ಲಿ ತಂದೆ, Amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ನಿನ್ನ ಅಭಿಷೇಕ ಹಸ್ತವು ನಿರಂತರವಾಗಿ ಇವರ ಮೇಲೆ ಇರಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಈ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi. Okay, Pastor Roshan Lobo. ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಲೈವ್ ಆಗಿ ನಾನು ಮಾತಾಡ್ತೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯಿನ್ ಆಗಿರಿ, ಒಟ್ಟಾಗಿ ನಾವು ಆರಾಧಿಸುವ. ಕಂಟಿನ್ಯೂ ಆಗಿ ವರ್ಡ್ ಆಫ್ ವಿಕ್ಟ್ರಿ ಮತ್ತು ಬಿಗ್ ಜೆಯಲ್ಲಿ ಜಯದ ವಾಕ್ಯ ಕಾರ್ಯಕ್ರಮ ವೀಕ್ಷಿಸಿ ಮತ್ತು ಇತರರಿಗೂ ನೀವು ಶೇರ್ ಮಾಡಿರಿ. Amen. You bless.